ಎಲ್ಲರಿಗೂ ನಮಸ್ಕಾರ, ಹನುಮಾನ್ ಬ್ಲೆಸ್ಸಿಂಗ್ ಚಾನಲ್ಗೆ ಸ್ವಾಗತ. ಈ ದಿನ ವಿಡಿಯೋ ಬಂದು ಕಾರ್ತಿಕ ಸೋಮವಾರದ ಅಮಾವಾಸ್ಯೆ ದಿನ ಮಾಡಿರುವಂತಹ ಪೂಜೆ ಮತ್ತು ಮಹಾಮಂಗಳಾರತಿ ಬಗ್ಗೆ.
ಜಂಗಮಕ್ಕೆ ಅಳಿವಿಲ್ಲ ಎಂದು ಒತ್ತಿಸ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ನಮ್ಮ ವಚನಾಮೃತದಲ್ಲಿ ಬರೆದು ಬಿಟ್ಟಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕೆಯ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಗುಡಿಯೊಳಗಿರುವಂತಹ ಲಿಂಗಪ್ಪನು ಮೆಚ್ಚೆ ಹೌದು ಹೌದು ಹೌದೆನಬೇಕು. ಮೊದಲೇ ಬಾಪುರೇ ಎಂತೆಂಬುದಾಗಿ ನುಡಿಯುತ್ತ ಯಾವಯ್ಯ ವರಮಹಾ ಗುರು ವೀರಭದ್ರ ಬಂಡಿದಾನವೇ ಹೂವಿನ ದಾಸೆ, ಬಂಡಿಯ ದಾಸೆ, ಬ್ರಹ್ಮದಾಸೆ, ವಿಷ್ಣುದಾಸೆ, ಮೆಟ್ಟಿದ ಹೊನ್ನಾವರನಿಗೆ ಸಾವಿರ ಶಿರಸ್ಸು, ಎರಡು ಸಾವಿರ ನಯನ, ಮೂರು ಸಾವಿರ ಭುಜ, ಚಕ್ಕರಿಪ ಕಣ್ಣು, ಒಡಪ.
ಎಲ್ಲರೂ ಇದಕ್ಕೆ ಕಾಯ್ತಾ ಇದ್ರು ಫ್ರೆಂಡ್ಸ್. ಇದು ಮಹಾಮಂಗಳಾರತಿ. ಇದನ್ನು ಸೋಮವಾರಗಳಲ್ಲಿ ಬರುವಂತಹ ಅಮಾವಾಸ್ಯೆ ಮಾಡ್ತಾರೆ. ಇದನ್ನು ಲಕ್ಷ ದೀಪೋತ್ಸವಗಳ ದಿನ ದಿನ ಮಹಾಮಂಗಳಾರತಿ ಮಾಡೋದಿಲ್ಲ. ಮಹಾಮಂಗಳಾರತಿಯನ್ನು ಅಮಾವಾಸ್ಯೆ ದಿನದಂದೇ ಮಾಡೋದು ಫ್ರೆಂಡ್ಸ್. ನೋಡಿ, ಇದನ್ನ ಡೋಲು ಬಾರಿಸಿದವರು ಮತ್ತೆ ನೃತ್ಯ ಮಾಡಿದವರು ಮೊದಲಿಗೆ ಹೋಗ್ತಾರೆ. ಅವ್ರ ಜೊತೆ ಅವರ ಹಿಂದೆ ಬಂದು ಅರ್ಚಕರು ಹೋಗ್ತಾರೆ. ಈ ದೇವಾಲಯದ ಅರ್ಚಕರಾದಂಥವರು ತಲೆ ಮೇಲೆ ಮಹಾಮಂಗಳಾರತಿಯನ್ನು ತಗೊಂಡು ಹೋಗ್ತಾರೆ ಫ್ರೆಂಡ್ಸ್. ನೀವೇ ನೋಡಿ ಬೇಕಾದ್ರೆ. ಇದನ್ನ ತುಂಬಾ ಜನ ಮುಟ್ತಾರೆ ಮತ್ತೆ ಅದರೊಳಗಡೆ ಕಾಸುಗಳು ಸಹ ಹಾಕ್ತಾರೆ. ಇದು ಈ ಕಾಡಮಲ್ಲೇಶ್ವರ ಸ್ವಾಮಿ ದೇವಾಲಯದ ಆಚಾರವಾಗಿದೆ. ಕಡೆ ಕಾರ್ತಿಕ ಸೋಮವಾರದಂದು ಇಲ್ಲಿ ಲಕ್ಷ ದೀಪೋತ್ಸವ ಮಾಡುವುದಿಲ್ಲ. ಇದನ್ನು ಸಪ್ರೇಟ್ ಆಗಿ ಕಾರ್ತಿಕ ಸೋಮವಾರದಂದು ಇಲ್ಲಿ ಅಭಿಷೇಕ ಮತ್ತು ಶಿವ ಪಾರ್ವತಿಯ ವಿವಾಹ ಮಾಡ್ತಾರೆ. ನಂತರ ನವಗ್ರಹಗಳಿಗೆ ಪೂಜೆ ಮಾಡ್ತಾರೆ. ಈ ಲಕ್ಷ ದೀಪೋತ್ಸವವನ್ನು ಅಮಾವಾಸ್ಯೆ ದಿನದಂದೇ ಮಾಡ್ತಾರೆ ನೋಡಿ. ಅರ್ಚಕರು ಮೂರು ರೌಂಡ್ ಹಾಕಿದ್ದಾರೆ ದೇವಾಲಯವನ್ನು. ದೇವಾಲಯ ಹಾಕ್ಬಿಟ್ಟು ಈಗ ಏಣಿ ಹತ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಈಗ ಏಣಿ ಹತ್ತು ಬಿಟ್ಟು ಅದನ್ನ ಗರುಡಗಂಬದ ಮೇಲೆ ಇಡ್ತಾರೆ ಫ್ರೆಂಡ್ಸ್. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ತಿಕ ಸೋಮವಾರದಂದು ನಡೆದಂತಹ ಕಾರ್ತಿಕ ಸೋಮವಾರದಲ್ಲಿ ನಡೆದಂತಹ ಗಂಗಾಭಿಷೇಕ, ಗಿರಿಜಾ ಕಲ್ಯಾಣ ಮತ್ತು ನವಗ್ರಹಗಳ ಪೂಜೆ ಬಗ್ಗೆ ಸಹ ಹಾಕಿದ್ದೀನಿ ನೋಡಿ. ಅದೇ ರೀತಿ ಲಕ್ಷ ದೀಪೋತ್ಸವ ವಿಡಿಯೋ ಸಹ ಹಾಕಿದ್ದೀನಿ, ಒಮ್ಮೆ ನೋಡಿ. ಅರ್ಚಕರು ಈಗ ಹತ್ತುತ್ತಾ ಇದ್ದಾರೆ. ಈಗ ಆ ಮಹಾಮಂಗಳಾರತಿಯನ್ನು ಎತ್ಕೊಂಡು ಹತ್ತಾ ಇದ್ದಾರೆ ನೋಡಿ.
ತುಂಬ ಜನ ಸಹ ಇದ್ದಾರೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಾಲಯದ ಲಕ್ಷ ದೀಪೋತ್ಸವ ಯಾವ ರೀತಿ ಇದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಅರ್ಚಕರು ಮಹಾಮಂಗಳಾರತಿಯನ್ನು ಗರುಡಗಂಬ ಮೇಲೆ ಇಟ್ಟಿದ್ದಾರೆ ನೋಡಿ. ನೋಡಿ, ಝೂಮ್ ಮಾಡಿ ನೋಡಿಸ್ತಾ ಇದ್ದೀನಿ, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದ್ಬಿಟ್ಟು ನನಗೆ ತಿಳಿಸಿ. ಈ ಮಹಾಮಂಗಳಾರತಿ ಯಾವ ರೀತಿ ಇತ್ತು ಅಂದ್ಬಿಟ್ಟು ನನಗೆ ಪ್ಲೀಸ್ ತಿಳಿಸಿ. ನೋಡಿ, ಅವರು ಮಹಾಮಂಗಳಾರತಿಯನ್ನು ಇಟ್ಟರು ಫ್ರೆಂಡ್ಸ್, ಕೆಳಗಡೆ ಇಳಿತಾರೆ ನೋಡಿ ಫ್ರೆಂಡ್ಸ್, ನೀವೇ ಇಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ಅವ್ರು ಇಟ್ಬಿಟ್ಟು ಬರ್ತಾರೆ. ಫ್ರೆಂಡ್ಸ್, ನಿಮಗೆ ಇದರ ವಿಡಿಯೋಸ್ ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂದ್ಬಿಟ್ಟು. ಫ್ರೆಂಡ್ಸ್, ಇಲ್ಲಿಗೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಊಟ ಸಹ ಅರೇಂಜ್ ಮಾಡಿರ್ತಾರೆ, ಅದನ್ನು ಸಹ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಇವತ್ತು ಯಾವುದ್ಯಾವ್ದು ಊಟ ಹಾಕಿದ್ದಾರೆ ಅಂದ್ಬಿಟ್ಟು ಪಾಯಸ, ಕಡಲೆ ಪುಳಿಯೋಗರೆ ಹಾಕಿದ್ದಾರೆ ಫ್ರೆಂಡ್ಸ್. ಇಲ್ಲಿವರೆಗೂ ವಾಚ್ ಮಾಡಿದಂತಹ ಎಲ್ಲರಿಗೂ.